ನಮಸ್ಕಾರ ಎಲ್ರಿಗೂ, ನಾನು ಶರಲ್. ಇತ್ತೀಚೆಗೆ ಆನ್ಲೈನ್ನಲ್ಲಿ ಒಂದು ವಿಡಿಯೋ ತುಂಬಾ ಫೇಮಸ್ ಆಗಿದೆ, ರವೆಯಿಂದ ಮಾಡೋ ವಡ. ಅದನ್ನ ಹೇಗೆ ಮಾಡೋದು, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡೋಣ. 1 ಕಪ್ಪಷ್ಟು Roasted Suji ಅಂದ್ರೆ ಹುರ್ಕೊಂಡಿರೋ ರವೆ ತಗೊಂಡಿದ್ದೀನಿ. ತುರಿದಿರೋ ಶುಂಠಿ 1 ಟೇಬಲ್ ಸ್ಪೂನ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿಮೆಣಸಿನಕಾಯಿ 2, Chilly Flakes 1 ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ನೀರು 2 ಕಪ್ ಅಂದ್ರೆ ರವೆ ಏನು ತಗೊಂಡಿದ್ದೀನಿ ಅದ್ರ 2ರಷ್ಟು ತಗೊಂಡಿದ್ದೀನಿ, ಎಣ್ಣೆ 1 ಟೇಬಲ್ ಸ್ಪೂನ್. ಮತ್ತು ರವೆನ ಬೇಯಿಸ್ಕೊಳ್ಬೇಕು. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ಗೆ ನೀರು ಹಾಕೊಳ್ಳೋಣ. ಇದಕ್ಕೆ ಶುಂಠಿ, ಹಸಿಮೆಣಸಿನ್ಕಾಯಿ, Chilly Flakes, ಉಪ್ಪು, ಕೊತ್ತಂಬರಿ ಸೊಪ್ಪು,
ನೀರು ಕುದಿ ಬಂದಮೇಲೆ
ಇದಕ್ಕೆ ರವೆನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಹೀಟ್ ಸ್ವಲ್ಪ ಕಡಿಮೆ ಇಟ್ಕೊಂಡು ಈ ರವೆ ಬೇಯೋ ತನಕ ಬೇಯಿಸ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ಹಿಡಿಬೋದು ಅಷ್ಟೇ. ಒಂದ್ಸಲ ಈ ಹದಕ್ಕೆ ಬಂದಮೇಲೆ ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ.
ಇದು ತುಂಬಾ ಬಿಸಿ ಇದೆ ಇವಾಗ. ಸ್ವಲ್ಪ ಆರಿದ್ಮೇಲೆ ಇದನ್ನ ಸ್ವಲ್ಪ ಎಣ್ಣೆ ಹಾಕೊಂಡು ನಾದ್ಕೊಳ್ಳೋಣ. ಎಣ್ಣೆ ಹಾಕೊಳ್ಳೋಣ ಸ್ವಲ್ಪ, ಇದನ್ನ ಸ್ವಲ್ಪ ನಾದ್ಕೊಳ್ಳೋಣ. ವಡೆ ತರ ರೆಡಿ ಮಾಡ್ಕೊಳ್ಳೋಣ ಇದನ್ನ.
ಒಂದೊಂದೇ ವಡೆಗಳನ್ನ ಎಣ್ಣೆಯಲ್ಲಿ ಹಾಕಿ ಅದನ್ನು ಕಲರ್ ಚೇಂಜ್ ಆಗೋ ತನಕ, ಅಂದರೆ ಈ ಥರ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ತೆಗೆಯೋಣ.
ಕೆಲವೊಂದು ರೆಸಿಪಿಗಳನ್ನ ಮಾಡೋದು ತುಂಬಾನೇ ಇರಿಟೇಟಿಂಗ್ ಕೆಲಸ. ಒಂದು ಸರಿ ಬಂದ್ರೆ ಒಂದ್ ಸರಿ ಬರೋದಿಲ್ಲ. ಆದ್ರೆ ಇದು 100% ನೀವು ಅಡಿಗೆ ಬಂದ್ರು ಬರದಿದ್ರು ಖಂಡಿತವಾಗ್ಲೂ ಚೆನ್ನಾಗೇ ಮಾಡ್ಬೋದು. ಅದೇ ಔಟ್ಕಮ್ ಬರುತ್ತೆ, ಅಂದ್ರೆ ಹೀಗೆ ಇಷ್ಟೇ ಚೆನ್ನಾಗಿ ಬರುತ್ತೆ ಅಂತ ಗ್ಯಾರಂಟಿ ಕೊಡ್ತೀನಿ. ಇದನ್ನೊಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮಗೆ ನನ್ನ ರೆಸಿಪಿಗಳು ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ ರೆಸಿಪಿ ಜೊತೆ. ನಮಸ್ಕಾರ.